ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಆರ್ಸಿಬಿ ನಾಯಕ ಹಳ್ಳಿ ಹುಡುಗರ ವಿರುದ್ಧ ಪೊಲೀಸರ ಮೊರೆ ಹೋಗಿದ್ದಾರೆ. ಅಷ್ಟಕ್ಕೂ ಏನಾಯ್ತು ಅನ್ನೋದ್ರ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ಛತ್ತೀಸಗಢದ ಒಂದು ಹಳ್ಳಿಯ ದಿನಸಿ ಅಂಗಡಿಯಲ್ಲಿ ಕೂತಿದ್ದ ಹುಡುಗನಿಗೆ ದಿಗ್ಗಜ ಕ್ರಿಕೆಟಿಗ Virat Kohli, A B de Villiers ಮತ್ತು ಆರ್ಸಿಬಿ ಕ್ಯಾಪ್ಟನ್ ರಜತ್ ಪಾಟಿದಾರ್ ಕಾಲ್ ಮಾಡಿದ್ದಾರೆ. ಆ ಹುಡುಗರು ಅಕ್ಷರಶಃ ಗಲಿಬಿಲಿಗೊಂಡಿದ್ದಾರೆ. ಹೇ, ಯಾರೋ ಪ್ರಾಂಕ್ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದಾರೆ. ಆದರೆ ಕರೆ ಮಾಡಿದ್ದು ನಿಜಕ್ಕೂ ಕಿಂಗ್ ಕೊಹ್ಲಿ, ಎಬಿಡಿ ಹಾಗೂ ರಜತ್. ಯಾಕೆ, ಏನಾಯ್ತು ತೋರಿಸ್ತೀವಿ ನೋಡಿ. ಹಳ್ಳಿ ಹುಡುಗರ ವಿರುದ್ಧ ಖಾಕಿ ಮೊರೆ ಹೋದ ಆರ್ಸಿಬಿ ನಾಯಕ. ವಿಚಿತ್ರ ಪ್ರಕರಣವೊಂದರಲ್ಲಿ ತಗಲಾಕಿಕೊಂಡ ರಜತ್ ಪಾಟಿದಾರ್. ಛತ್ತೀಸ್ಗಢದ ಗರಿಯಾಬಂದ್ ಜಿಲ್ಲೆಯ ದೇವ್ಬೋಗ್ ಎಂಬ ಹಳ್ಳಿಯಲ್ಲಿ ನಡೆದ ಘಟನೆ ಇದು. ಮಡಗಾಂವ್ ನಿವಾಸಿಗಳಾದ ಮನೀಶ್ ಹಾಗೂ ಖೇಮರಾಜ್ ಎಂಬ ಇಬ್ಬರು ಹುಡುಗರು ಅಪ್ಪಟ ಕ್ರಿಕೆಟ್ ಅಭಿಮಾನಿಗಳು. ಇತ್ತೀಚೆಗಷ್ಟೇ ಇವರಲ್ಲಿ ಒಬ್ಬರು ಹೊಸದಾಗಿ ಜಿಯೋ ಸಿಮ್ ಖರೀದಿಸಿದ್ದಾರೆ. ಆದರೆ ಈ ನಂಬರ್ ಆಕ್ಟಿವ್ ಮಾಡಿಕೊಂಡ ಬಳಿಕ ವಾಟ್ಸಾಪ್ ತೆರೆದ್ರೆ ಶಾಕ್ ಆಗಿತ್ತು. ಯಾಕಂದ್ರೆ ವಾಟ್ಸಾಪ್ ಡಿಪಿಯಲ್ಲಿ R C B captain Rajat Patidar photo ಕಾಣಿಸಿತ್ತು. But ಏನೋ ಮಿಸ್ ಆಗಿರಬಹುದು ಅಂತ ಸುಮ್ಮನಾಗಿದ್ರು. ಆದರೆ ದಿನಗಳದಂತೆ ತಮ್ಮವರಿಂದ ಬರಬೇಕಾಗಿದ್ದ ಕರೆಗಳ ಬದಲಿಗೆ ಸ್ಟಾರ್ ಕ್ರಿಕೆಟಿಗರಾದ A B de Villiers, Virat Kohli ಹೆಸರಿನಲ್ಲಿ ಫೋನ್ಗಳು ಬರಲಾರಂಭಿಸಿವೆ. ಯಾರೋ ಪ್ರಾಂಕ್ ಮಾಡ್ತಿದ್ದಾರೆ ಅಂದ್ಕೊಂಡು ನಾನು ಎಂ ಎಸ್ ಧೋನಿ ಅಂತ ಕಿಚಾಯಿಸೋಕೆ ಶುರು ಮಾಡಿದ್ದಾರೆ. ಯಾವುದೇ ಕಾಲ್ ಬಂದರೂ ನಾನು ಮಹೇಂದ್ರ ಸಿಂಗ್ ಧೋನಿ ಮಾತಾಡ್ತಿರೋದು ಅಂತ ಕಾಲೆಳಿತಿದ್ರು. ಇನ್ನು ಜುಲೈ ಹದಿನೈದರಂದು ಮನೀಶ್ಗೆ ಕರೆ ಮಾಡಿದ ಆರ್ ಸಿ ಬಿ ನಾಯಕ ರಜತ್ ಪಾಟಿದಾರ್, ನಾನು ರಜತ್ ಮಾತಾಡ್ತಿರೋದು, ಇದು ನನ್ನ ವೈಯಕ್ತಿಕ ಫೋನ್ ನಂಬರ್, ದಯವಿಟ್ಟು ಇದನ್ನ ವಾಪಸ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಮನೀಶ್ ನಾನು ಧೋನಿ ಮಾತಾಡ್ತಿರೋದು ಅಂದಿದ್ದ. ಇದ್ಯಾವುದಕ್ಕೂ ಹುಡುಗರು ಬಗ್ಗದೇ ಇದ್ದಾಗ ರಜತ್ ತಕ್ಷಣವೇ ಸ್ಥಳೀಯ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ದೂರು ನೀಡಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಹುಡುಗರ ಮನೆಗೆ ಬಂದ ಖಾಕಿ, ನೀವು ಮಾತಾಡ್ತಿರೋದು ನಿಜವಾದ ರಜತ್ ಪಾಟಿದಾರ್ ಜೊತೆ ಅಂತ ವಿವರಿಸಿ ಸಿಮ್ ಹಿಂದಿರುಗಿಸುವ ವ್ಯವಸ್ಥೆ ಮಾಡಿದ್ದಾರೆ.
कोहली से बात हुआ, मैं फुल आरसीबी का फैन हूँ।
हेमराज भी से है वो बात किया है, Virat Kohli से बात किया, रजत पाटीदार से बात किया और यश दयाल से बात किया।
ಸದ್ಯ ಪೊಲೀಸರು ಸಿಮ್ ವಾಪಸ್ ಕೊಡಿಸಿದ್ದು ಪ್ರಕರಣ ಸುಖಾಂತ್ಯಗೊಂಡಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.